ಇದು ನಿಮ್ಮ ಗುರುತು, ನಿಮ್ಮ ವೈಯಕ್ತಿಕ ಮಾಹಿತಿ ಮತ್ತು ನಿಮ್ಮ ಡಿಜಿಟಲ್ ಭದ್ರತೆಯನ್ನು ನೇರವಾಗಿ ಸಂಬಂಧಿಸಿದ ವಿಷಯ. ಇಂದಿನ ಕಾಲದಲ್ಲಿ ಆಧಾರ್ ಕಾರ್ಡ್ ಕೇವಲ ಒಂದು ಗುರುತಿನ ಚೀಟಿಯಲ್ಲ. ಅದು ಬ್ಯಾಂಕ್ ಖಾತೆ ತೆರೆಯುವುದು, ಸರ್ಕಾರಿ ಯೋಜನೆಗಳ ಲಾಭ ಪಡೆಯುವುದು, ಮೊಬೈಲ್ ಸಿಮ್ ಪಡೆಯುವುದು, ಗ್ಯಾಸ್ ಸಂಪರ್ಕ ಪಡೆಯುವುದು, ಪಿಂಚಣಿ, ವಿದ್ಯಾರ್ಥಿವೇತನ, ಆರೋಗ್ಯ ಯೋಜನೆಗಳು ಸೇರಿದಂತೆ ಅನೇಕ ಸೇವೆಗಳ ಪ್ರವೇಶದ ಕೀಯಾಗಿದೆ. ಆದ್ದರಿಂದ ನಿಮ್ಮ ಆಧಾರನ್ನು ಹೇಗೆ, ಎಲ್ಲಿ, ಯಾವಾಗ ಬಳಸಲಾಗುತ್ತಿದೆ ಎಂಬುದರ ಮೇಲೆ ನಿಗಾ ಇಡುವುದು ಈಗ ಅತ್ಯಗತ್ಯವಾಗಿದೆ. ಡಿಜಿಟಲ್ ಯುಗದಲ್ಲಿ ಬದುಕುತ್ತಿರುವ ನಾವು ಹೆಚ್ಚಿನ ಸೇವೆಗಳು ಆನ್ಲೈನ್ ಮೂಲಕ ಲಭ್ಯವಾಗುತ್ತಿರುವುದರಿಂದ ಅನುಕೂಲಗಳ ಜೊತೆಗೆ ಕೆಲವು ಅಪಾಯಗಳು ಕೂಡ ಹೆಚ್ಚುತ್ತಿವೆ. ಆಧಾರ್ ಮಾಹಿತಿ ದುರುಪಯೋಗ, ನಕಲಿ ದೃಢೀಕರಣ, ಅನಧಿಕೃತ ಬಳಕೆ ಇವುಗಳ ಬಗ್ಗೆ ಆಗಾಗ್ಗೆ ಸುದ್ದಿಗಳು ಕೇಳಿಬರುತ್ತಿವೆ. ಇಂತಹ ಸಂದರ್ಭಗಳಲ್ಲಿ ಪ್ರತಿಯೊಬ್ಬ ನಾಗರಿಕನೂ ತನ್ನ ಆಧಾರ್ ಬಳಕೆಯ ಬಗ್ಗೆ ಸ್ವತಃ ಜಾಗೃತನಾಗಿರಬೇಕು. ಅದಕ್ಕಾಗಿಯೇ Unique Identification Authority of India ಅಂದರೆ UIDAI ಸಂಸ್ಥೆ ಒಂದು ಬಹಳ ಉಪಯುಕ್ತ ಸೌಲಭ್ಯವನ್ನು ಒದಗಿಸಿದೆ. ಅದೇ ಆಧಾರ್ ದೃಢೀಕರಣ ಇತಿಹಾಸವನ್ನು ಪರಿಶೀಲಿಸುವ ವ್ಯವಸ್ಥೆ. ಮೊದಲು ಈ ಆಧಾರ್ ದೃಢೀಕರಣ ಇತಿಹಾಸ ಎಂದರೇನು ಎಂಬುದನ್ನು ಸರಳವಾಗಿ ಅರ್ಥಮಾಡಿಕೊಳ್ಳೋಣ. ನೀವು ನಿಮ್ಮ ಆಧಾರ್ ಕಾರ್ಡನ್ನು ಯಾವುದೇ ಬ್ಯಾಂಕ್, ಸರ್ಕಾರಿ ಕಚೇರಿ, ಖಾಸಗಿ ಸಂಸ್ಥೆ ಅಥವಾ ಆನ್ಲೈನ್ ಸೇವೆಗಳಲ್ಲಿ ಗುರುತಿನ ಪರಿಶೀಲನೆಗಾಗಿ ಬಳಸಿದಾಗ ಆ ಪ್ರಕ್ರಿಯೆಯ ವಿವರಗಳು UIDAI ವ್ಯವಸ್ಥೆಯಲ್ಲಿ ದಾಖಲಾಗುತ್ತವೆ. ಉದಾಹರಣೆಗೆ, ನೀವು ಬ್ಯಾಂಕ್ ಖಾತೆ ತೆರೆಯಲು ಆಧಾರ್ ನೀಡಿ ದೃಢೀಕರಣ ಮಾಡಿಸಿದರೆ ಆ ದಿನಾಂಕ, ಸಮಯ, ದೃಢೀಕರಣವಾದ ವಿಧಾನ ಇವುಗಳೆಲ್ಲವೂ ದಾಖಲೆಯಾಗುತ್ತವೆ. ಈ ದಾಖಲೆಗಳನ್ನೇ ಆಧಾರ್ ದೃಢೀಕರಣ ಇತಿಹಾಸ ಎಂದು ಕರೆಯಲಾಗುತ್ತದೆ. ಈ ಇತಿಹಾಸವನ್ನು ನೀವು ಸ್ವತಃ ನೋಡಬಹುದು ಎಂಬುದೇ ಅತ್ಯಂತ ಮಹತ್ವದ ವಿಷಯ. ಅಂದರೆ ನಿಮ್ಮ ಆಧಾರ್ ಯಾವ ದಿನಾಂಕದಲ್ಲಿ, ಯಾವ ಸೇವೆಗೆ, ಯಾವ ರೀತಿಯಲ್ಲಿ ಬಳಸಲಾಗಿದೆ ಎಂಬುದನ್ನು ನೀವು ಸ್ವತಃ ಪರಿಶೀಲಿಸಬಹುದು. ಇದು ನಿಮ್ಮ ಡೇಟಾ ಮೇಲೆ ನಿಮ್ಮ ನಿಯಂತ್ರಣವನ್ನು ಹೆಚ್ಚಿಸುತ್ತದೆ. ಇದು ನಿಮ್ಮ ವೈಯಕ್ತಿಕ ಮಾಹಿತಿಗೆ ಒಂದು ಹೆಚ್ಚುವರಿ ಭದ್ರತಾ ಪದರದಂತೆ ಕೆಲಸ ಮಾಡುತ್ತದೆ. ಇದನ್ನು ನಿಯಮಿತವಾಗಿ ಪರಿಶೀಲಿಸುವುದು ಏಕೆ ಅಗತ್ಯ ಎಂದು ಪ್ರಶ್ನೆ ಬರುತ್ತದೆ. ಇದರ ಉತ್ತರ ಬಹಳ ಸರಳವಾಗಿದೆ. ನೀವು ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನು ಆಗಾಗ್ಗೆ ಪರಿಶೀಲಿಸುತ್ತೀರಲ್ಲವೇ? ಕಾರಣವೇನೆಂದರೆ ಯಾವುದೇ ಅನಧಿಕೃತ ಹಣ ವಹಿವಾಟು ನಡೆದಿದೆಯೇ ಎಂದು ನೋಡಲು. ಅದೇ ರೀತಿಯಲ್ಲಿ ನಿಮ್ಮ ಆಧಾರ್ ದೃಢೀಕರಣ ಇತಿಹಾಸವನ್ನು ಪರಿಶೀಲಿಸುವುದರಿಂದ ನಿಮ್ಮ ಆಧಾರನ್ನು ನೀವು ತಿಳಿಯದ ಯಾವುದೇ ಸೇವೆಗೆ ಬಳಸಲಾಗಿದೆ ಎಂಬುದನ್ನು ಬೇಗನೆ ಪತ್ತೆಹಚ್ಚಬಹುದು. ಇದರಿಂದ ದೊಡ್ಡ ಹಾನಿಯಾಗುವುದಕ್ಕೂ ಮುನ್ನವೇ ನೀವು ಕ್ರಮ ಕೈಗೊಳ್ಳಲು ಸಾಧ್ಯವಾಗುತ್ತದೆ. ಉದಾಹರಣೆಗೆ, ಕೆಲವೊಮ್ಮೆ ಮೋಸಗಾರರು ನಿಮ್ಮ ಆಧಾರ್ ಸಂಖ್ಯೆಯನ್ನು ಪಡೆದು ನಿಮ್ಮ ತಿಳಿವಳಿಕೆಯಿಲ್ಲದೆ ಯಾವುದೋ ಸೇವೆಗೆ ದೃಢೀಕರಣ ಮಾಡಲು ಪ್ರಯತ್ನಿಸಬಹುದು. ನೀವು ನಿಮ್ಮ ದೃಢೀಕರಣ ಇತಿಹಾಸವನ್ನು ಪರಿಶೀಲಿಸುತ್ತಿದ್ದರೆ ಅಂತಹ ಅನುಮಾನಾಸ್ಪದ ಚಟುವಟಿಕೆಯನ್ನು ತಕ್ಷಣ ಗುರುತಿಸಬಹುದು. ಇದರಿಂದ ನಿಮ್ಮ ಹಣ, ನಿಮ್ಮ ಗುರುತು ಮತ್ತು ನಿಮ್ಮ ಗೌಪ್ಯತೆ ರಕ್ಷಿತವಾಗುತ್ತದೆ.
ಈಗ ಪ್ರಶ್ನೆ ಬರುತ್ತದೆ, ಈ ಆಧಾರ್ ದೃಢೀಕರಣ ಇತಿಹಾಸವನ್ನು ಹೇಗೆ ಪರಿಶೀಲಿಸಬೇಕು? ಇದನ್ನು ಮಾಡುವುದು ಬಹಳ ಸುಲಭ. ಇದಕ್ಕಾಗಿ ನಿಮಗೆ ಯಾವುದೇ ಕಚೇರಿಗೆ ಹೋಗಬೇಕಿಲ್ಲ. ನೀವು ಮನೆಯಲ್ಲೇ ಕುಳಿತು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಬಳಸಿ ಆನ್ಲೈನ್ ಮೂಲಕ ಪರಿಶೀಲಿಸಬಹುದು. ಇದಕ್ಕಾಗಿ UIDAI ಅಧಿಕೃತ ವೆಬ್ಸೈಟ್ನಲ್ಲಿ ವಿಶೇಷ ವ್ಯವಸ್ಥೆ ನೀಡಲಾಗಿದೆ. ಮೊದಲನೆಯದಾಗಿ ನೀವು UIDAI ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ನಂತರ ಅಲ್ಲಿರುವ ನನ್ನ ಆಧಾರ್ ವಿಭಾಗಕ್ಕೆ ಹೋಗಬೇಕು. ಆ ವಿಭಾಗದಲ್ಲಿ ನಿಮಗೆ ಆಧಾರ್ ದೃಢೀಕರಣ ಇತಿಹಾಸ ಎಂಬ ಆಯ್ಕೆ ಕಾಣಿಸುತ್ತದೆ. ಅದನ್ನು ಕ್ಲಿಕ್ ಮಾಡಿದ ನಂತರ ನಿಮ್ಮ 12 ಅಂಕಿಗಳ ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕು. ಜೊತೆಗೆ ಕ್ಯಾಪ್ಚಾ ಕೋಡನ್ನು ಹಾಕಬೇಕು. ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರಿಗೆ OTP ಬರುತ್ತದೆ. ಆ OTPಯನ್ನು ನಮೂದಿಸಿ ಪರಿಶೀಲನೆ ಮಾಡಿದ ಬಳಿಕ ನೀವು ದಿನಾಂಕ ಶ್ರೇಣಿಯನ್ನು ಆಯ್ಕೆ ಮಾಡಬಹುದು. ಉದಾಹರಣೆಗೆ, ಕಳೆದ ಒಂದು ತಿಂಗಳು, ಕಳೆದ 3 ತಿಂಗಳು ಅಥವಾ ನೀವು ಬಯಸುವ ಯಾವುದೇ ಅವಧಿಯನ್ನು ಆಯ್ಕೆ ಮಾಡಬಹುದು. ಅದಾದ ನಂತರ ನಿಮ್ಮ ಆಧಾರ್ ಯಾವ ಯಾವ ದಿನಾಂಕದಲ್ಲಿ ದೃಢೀಕರಣವಾಗಿದೆ ಎಂಬ ಸಂಪೂರ್ಣ ವಿವರ ನಿಮ್ಮ ಮುಂದೆ ಬರುತ್ತದೆ. ಈ ವಿವರಗಳಲ್ಲಿ ಯಾವ ಸೇವೆಗೆ ದೃಢೀಕರಣ ನಡೆದಿದೆ, ಯಾವ ರೀತಿಯ ದೃಢೀಕರಣ ನಡೆದಿದೆ ಎಂಬ ಮಾಹಿತಿ ಇರುತ್ತದೆ. ಉದಾಹರಣೆಗೆ, ಬಯೋಮೆಟ್ರಿಕ್ ಮೂಲಕದ ದೃಢೀಕರಣ, OTP ಮೂಲಕದ ದೃಢೀಕರಣ ಅಥವಾ ಜನಸಂಖ್ಯಾ ಮಾಹಿತಿಯ ಮೂಲಕದ ದೃಢೀಕರಣ ಎಂಬ ವಿವರಗಳು ಕಾಣಿಸುತ್ತವೆ. ನೀವು ಈ ಮಾಹಿತಿಯನ್ನು ಗಮನವಾಗಿ ನೋಡಬೇಕು. ನೀವು ಮಾಡದ ಯಾವುದೇ ದೃಢೀಕರಣ ಎಂಟ್ರಿ ಕಂಡುಬಂದರೆ ಅದು ಎಚ್ಚರಿಕೆಯ ಸಂಕೇತವಾಗಿದೆ. ಅಂತಹ ಸಂದರ್ಭಗಳಲ್ಲಿ ನೀವು ಏನು ಮಾಡಬೇಕು ಎಂಬುದು ಬಹಳ ಮುಖ್ಯ. ನೀವು ಗುರುತಿಸದ ಯಾವುದೇ ದೃಢೀಕರಣ ಕಂಡುಬಂದರೆ ತಕ್ಷಣ UIDAI ಸಹಾಯವಾಣಿಗೆ ಸಂಪರ್ಕಿಸಬೇಕು. UIDAI ಗ್ರಾಹಕ ಸೇವೆ ಸಂಖ್ಯೆಗಳು ಮತ್ತು ಇಮೇಲ್ ವಿಳಾಸಗಳು ಅಧಿಕೃತ ವೆಬ್ಸೈಟ್ನಲ್ಲಿ ಲಭ್ಯವಿವೆ. ಜೊತೆಗೆ ನೀವು ಮತ್ತೊಂದು ಮಹತ್ವದ ಕ್ರಮವನ್ನು ಕೂಡ ಕೈಗೊಳ್ಳಬಹುದು. ಅದೇ ಬಯೋಮೆಟ್ರಿಕ್ ಲಾಕ್ ಸೌಲಭ್ಯವನ್ನು ಸಕ್ರಿಯಗೊಳಿಸುವುದು. ಬಯೋಮೆಟ್ರಿಕ್ ಲಾಕ್ ಎಂದರೇನು ಎಂಬುದನ್ನು ತಿಳಿದುಕೊಳ್ಳುವುದು ಅಗತ್ಯ. ನಿಮ್ಮ ಆಧಾರ್ನಲ್ಲಿ ನಿಮ್ಮ ಬೆರಳಚ್ಚು ಮತ್ತು ಕಣ್ಣಿನ ಐರಿಸ್ ಮಾಹಿತಿ ಸಂಗ್ರಹಿತವಿರುತ್ತದೆ. ಈ ಮಾಹಿತಿಯನ್ನು ಬಳಸಿಕೊಂಡು ಬಯೋಮೆಟ್ರಿಕ್ ದೃಢೀಕರಣ ನಡೆಯುತ್ತದೆ. ನೀವು ಬಯೋಮೆಟ್ರಿಕ್ ಲಾಕ್ ಸಕ್ರಿಯಗೊಳಿಸಿದರೆ ಯಾರೂ ನಿಮ್ಮ ಬೆರಳಚ್ಚು ಅಥವಾ ಐರಿಸ್ ಬಳಸಿ ದೃಢೀಕರಣ ಮಾಡುವುದಿಲ್ಲ. ನೀವು ಸ್ವತಃ ಬಯೋಮೆಟ್ರಿಕ್ ಅನ್ನು ಅನ್ಲಾಕ್ ಮಾಡಿದಾಗ ಮಾತ್ರ ಅದು ಕಾರ್ಯನಿರ್ವಹಿಸುತ್ತದೆ. ಇದು ನಿಮ್ಮ ಆಧಾರಿಗೆ ಬಹಳ ದೊಡ್ಡ ಭದ್ರತೆಯನ್ನು ಒದಗಿಸುತ್ತದೆ. ಬಯೋಮೆಟ್ರಿಕ್ ಲಾಕ್ ಮಾಡುವುದು ಕೂಡ ಆನ್ಲೈನ್ ಮೂಲಕ ಸಾಧ್ಯ. UIDAI ವೆಬ್ಸೈಟ್ನಲ್ಲಿ ಅದಕ್ಕಾಗಿ ಪ್ರತ್ಯೇಕ ಆಯ್ಕೆ ಇದೆ. ನೀವು ಅದನ್ನು ಸಕ್ರಿಯಗೊಳಿಸಿದರೆ ನಿಮ್ಮ ಆಧಾರ್ ದುರುಪಯೋಗದ ಸಾಧ್ಯತೆ ಬಹಳ ಮಟ್ಟಿಗೆ ಕಡಿಮೆಯಾಗುತ್ತದೆ. ವಿಶೇಷವಾಗಿ ವೃದ್ಧರು, ಗ್ರಾಮೀಣ ಪ್ರದೇಶದವರು, ಹೆಚ್ಚಿನ ಡಿಜಿಟಲ್ ಜ್ಞಾನವಿಲ್ಲದವರು ಈ ಸೌಲಭ್ಯವನ್ನು ಬಳಸಿಕೊಂಡರೆ ಬಹಳ ಉಪಯುಕ್ತವಾಗುತ್ತದೆ. ಇಂದಿನ ಕಾಲದಲ್ಲಿ ಡಿಜಿಟಲ್ ಜಾಗೃತಿ ಅತ್ಯಂತ ಅಗತ್ಯ. ನಾವು ನಮ್ಮ ಹಣವನ್ನು ಕಾಪಾಡಿಕೊಳ್ಳಲು ಬ್ಯಾಂಕ್ ಖಾತೆಗಳನ್ನು ಪರಿಶೀಲಿಸುತ್ತೇವೆ, ATM pin ರಕ್ಷಿಸುತ್ತೇವೆ, ಮೊಬೈಲ್ ಪಾಸ್ವರ್ಡ್ ಬದಲಾಯಿಸುತ್ತೇವೆ. ಅದೇ ರೀತಿಯಲ್ಲಿ ನಮ್ಮ ಆಧಾರ್ ಮಾಹಿತಿ ರಕ್ಷಿಸುವುದು ಕೂಡ ನಮ್ಮ ಹೊಣೆಗಾರಿಕೆಯಾಗಿದೆ. ಆಧಾರ್ ದೃಢೀಕರಣ ಇತಿಹಾಸವನ್ನು ಪರಿಶೀಲಿಸುವುದು ಒಂದು ಸರಳ ಅಭ್ಯಾಸ. ಇದಕ್ಕೆ ಕೆಲವೇ ನಿಮಿಷಗಳು ಬೇಕು. ಆದರೆ ಇದರ ಲಾಭ ಬಹಳ ದೊಡ್ಡದು.
ಅನೇಕರು ನಾನು ಏನೂ ಮಾಡಿಲ್ಲ, ನನಗೆ ಏನಾಗುತ್ತದೆ ಎಂದು ನಿರ್ಲಕ್ಷ್ಯ ಮಾಡುತ್ತಾರೆ. ಆದರೆ ಇಂದಿನ ಯುಗದಲ್ಲಿ ನಿರ್ಲಕ್ಷ್ಯವೇ ದೊಡ್ಡ ಅಪಾಯ. ನಿಮ್ಮ ಆಧಾರ್ ಬಳಸಿ ಯಾರಾದರೂ ತಪ್ಪು ಕೆಲಸ ಮಾಡಿದರೆ ಅದರಿಂದ ನೀವು ಅನಗತ್ಯ ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಬ್ಯಾಂಕ್ ಸಮಸ್ಯೆಗಳು, ಸರಕಾರಿ ದಾಖಲೆಗಳಲ್ಲಿ ತಪ್ಪು ಎಂಟ್ರಿಗಳು, ನಿಮ್ಮ ಹೆಸರಿನಲ್ಲಿ ಯಾವುದೋ ಸೇವೆ ನೋಂದಣಿ, ಇಂತಹ ಸಮಸ್ಯೆಗಳು ಎದುರಾಗಬಹುದು. ಆದ್ದರಿಂದ ಮುನ್ನೆಚ್ಚರಿಕೆಯೇ ಉತ್ತಮ ಪರಿಹಾರ. ಈ ವಿಡಿಯೋ ಮೂಲಕ ನಾವು ನಿಮಗೆ ಒಂದು ಸ್ಪಷ್ಟ ಸಂದೇಶವನ್ನು ನೀಡಲು ಬಯಸುತ್ತೇವೆ. ನಿಮ್ಮ ಆಧಾರ್ ನಿಮ್ಮ ಗುರುತು, ಅದನ್ನು ರಕ್ಷಿಸುವ ಜವಾಬ್ದಾರಿ ನಿಮ್ಮದು. ಸರ್ಕಾರ ಮತ್ತು UIDAI ಸಾಕಷ್ಟು ಸೌಲಭ್ಯಗಳನ್ನು ಒದಗಿಸಿದ್ದರೂ ಅವುಗಳನ್ನು ಬಳಸಿಕೊಳ್ಳುವುದು ನಮ್ಮ ಕೈಯಲ್ಲಿದೆ. ಆಧಾರ್ ದೃಢೀಕರಣ ಇತಿಹಾಸವನ್ನು ಪರಿಶೀಲಿಸುವುದು, ಬಯೋಮೆಟ್ರಿಕ್ ಲಾಕ್ ಬಳಸುವುದು, ನಿಮ್ಮ ಮೊಬೈಲ್ ನಂಬರನ್ನು ಆಧಾರಿಗೆ ಲಿಂಕ್ ಮಾಡಿಕೊಂಡಿರುವುದು, ಅಧಿಕೃತ ವೆಬ್ಸೈಟ್ ಹೊರತುಪಡಿಸಿ ಬೇರೆ ಯಾವ ತಾಣದಲ್ಲೂ ನಿಮ್ಮ ಆಧಾರ್ ವಿವರಗಳನ್ನು ಹಾಕದಿರುವುದು, ಇವೆಲ್ಲವೂ ನಿಮ್ಮ ಸುರಕ್ಷತೆಗೆ ಬಹಳ ಮುಖ್ಯ. ನಿಮ್ಮ ಕುಟುಂಬದವರು, ವಿಶೇಷವಾಗಿ ವೃದ್ಧರು ಮತ್ತು ಯುವಕರು ಈ ಮಾಹಿತಿಯನ್ನು ತಿಳಿದುಕೊಳ್ಳುವುದಗತ್ಯ. ನೀವು ಈ ವಿಡಿಯೋವನ್ನು ಅವರೊಂದಿಗೆ ಹಂಚಿಕೊಂಡರೆ ಅದು ಅವರಿಗೂ ಸಹಾಯಕವಾಗುತ್ತದೆ. ಜಾಗೃತಿ ಹರಡುವುದೇ ಈ ವಿಡಿಯೋಗಳ ಮುಖ್ಯ ಉದ್ದೇಶ. News4Karnataka channel ಆಗಿ ನಾವು ಸದಾ ಜನರಿಗೆ ಉಪಯುಕ್ತವಾದ, ಜಾಗೃತಿಯನ್ನು ಹೆಚ್ಚಿಸುವ ಮಾಹಿತಿಯನ್ನು ನೀಡಲು ಪ್ರಯತ್ನಿಸುತ್ತೇವೆ. ಒಟ್ಟಿನಲ್ಲಿ ಹೇಳಬೇಕಾದರೆ, ನಿಮ್ಮ ಆಧಾರ್ ಬಳಕೆಯ ಮೇಲೆ ನಿಗಾ ಇಡುವುದು ಈಗ ಅನಿವಾರ್ಯ. ಆಧಾರ್ ದೃಢೀಕರಣ ಇತಿಹಾಸವನ್ನು ಪರಿಶೀಲಿಸುವುದು ಸರಳ, ಸುಲಭ ಮತ್ತು ಉಚಿತ. ಕೆಲವೇ ನಿಮಿಷಗಳಲ್ಲಿ ನೀವು ನಿಮ್ಮ ಆಧಾರ್ ಸುರಕ್ಷಿತವಾಗಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಬಹುದು. ಯಾವುದೇ ಅನುಮಾನಾಸ್ಪದ ಚಟುವಟಿಕೆ ಕಂಡುಬಂದರೆ ತಕ್ಷಣ ಕ್ರಮ ಕೈಗೊಳ್ಳಬಹುದು. ಇದು ನಿಮ್ಮ ಗುರುತನ್ನು, ನಿಮ್ಮ ಗೌಪ್ಯತೆಯನ್ನು ಮತ್ತು ನಿಮ್ಮ ಭವಿಷ್ಯವನ್ನು ರಕ್ಷಿಸಲು ಬಹಳ ಸಹಾಯಕವಾಗುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು, ಕುಟುಂಬದವರು ಮತ್ತು ಪರಿಚಿತರೊಂದಿಗೆ ಹಂಚಿಕೊಳ್ಳಿ. ಹೆಚ್ಚಿನ ಜನರಿಗೆ ಈ ಮಾಹಿತಿ ತಲುಪಿದರೆ ಹೆಚ್ಚಿನ ಜನರು ತಮ್ಮ ಆಧಾರ್ ಸುರಕ್ಷತೆಯನ್ನು ಕಾಯ್ದುಕೊಳ್ಳಬಹುದು. ಮುಂದಿನ ಉಪಯುಕ್ತ ಮಾಹಿತಿಗಾಗಿ News4Karnataka channel ಅನ್ನು ಅನುಸರಿಸುತ್ತಿರಿ. ಧನ್ಯವಾದಗಳು.